ನಮ್ಮ ಜನವಾರ ಸಿದ್ಧ ಮುತ್ಯಾಗ ಮತ್ತು ನಮ್ಮ
ಹೌದು, ಖಂಡೆ ಸಾಹೇಬರಿಗೆ
ಬಹಳ ಅನುಭವವನ್ನು ಸಂಬಂಧದಲ್ಲಿ ಹೇಳಿದ್ರಿ ಹಿರಿಯರಿಲ್ಲಿ.
ಹೌದು ಹೌದು, ಬಹಳ ಸಂಬಂಧ ಅದ. ಏನು?
ಆ ಮುತ್ಯಾನ ಪಲ್ಲಕ್ಕಿ ಒಳಗೆ ಈ ಸಾಹೇಬರು ಇದು ಐತಿ, ಕುದುರೆ ಐತಿ ಅಂತ ಹೇಳಿದ್ರು.
ಹೌದು, ಮೂರ್ತಿ ಹಾ ಹಾ ಹೌದು ಹೌದು.
ಯಾಕಂದ್ರೆ ಇಂಥದೊಂದು ಊರ
ಹಾ, ಚೆನ್ನಳ್ಳಿ ಗ್ರಾಮದ ಒಳಗ,
ಚೆನ್ನಳ್ಳಿ ಗ್ರಾಮದೊಳಗೆ ಇಂಥದೊಂದು ಕಾರ್ಯಕ್ರಮ ನೀವು ಎಲ್ಲ ಡೊಳ್ಳಿನ ಪದ ಇಸ್ಲಾಂ ಧರ್ಮದವರು, ಎಲ್ಲಾ ನಮ್ಮ ಹಿಂದೂ ಧರ್ಮದವರು ಕೂಡಿಕೊಂಡು ಇದೊಂದು ಮುತ್ಯಾನ ಜಾತ್ರಿ, ಇದೊಂದು ಸಾಹೇಬರ ಜಾತ್ರಿ.
ಹೌದು, ಮತ್ತು ಹಾ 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 ಹೌದು.
ಈ ಡೊಳ್ಳಿನ ಹಾಲ ಮತ್ತದ ಡೊಳ್ಳಿನ ಪದಗಳನ್ನು ನೀವು ಕರೆಸಿರಿ.
ಹೌದು, ನಿನ್ನೆ ದಿನ ರಾತ್ರಿ ಏನ ಕಾರ್ಯಕ್ರಮ ಆಗ್ಯದ?
ರಾತ್ರಿನೂ ಇಲ್ಲಿ ಕಾರ್ಯಕ್ರಮ ಆಗ್ಯದಂತ, ಮತ್ತೀಗ ಡೊಳ್ಳಿನ ಪದ ಹಗಲಿ ಕಾರ್ಯಕ್ರಮ.
ಹೌದು. ಹಾ, ನಮ್ಮ ಸಾಹೇಬ್ರು ಶಬ್ಬುಗೌಡ್ರು,
ಹಾ ಹಾ, ಇವತ್ತಿನ ದಿವಸ ನೋಡ್ರಿ ನಮ್ಮ ಶಬ್ಬುಗೌಡ್ರು, ಹೌದಲ್ಲ?
ನಮ್ಮ ಊರೊಳಗ ಗೌಡ್ರು ಇದ್ದಂಗ. ಹೌದು. ಹಾ ಹಾ.
ಅದಕ್ಕೆ ಶಬ್ಬುಗೌಡ್ರಪ್ಪ ಅಂದ್ರ ಅವ್ರು ಬರಾನ ಕೂಡಲೇ ನಾನು ನೋಡ್ದೆ ಇಲ್ಲಿ.
ಹೌದು,
ಎಲ್ಲಾರ್ಗಿ ಅವರು ಮಾರ್ಗದರ್ಶನ ತೋರ್ತಿರು, ಯಾರು ಏನ್ ಮಾಡ್ಬೇಕಾಗ್ಯದ ಹಿರಿಯರು ಹೇಳ್ಕೊತ ಬಂದ್ರು.
ತೋರ್ತಿರು, ಕರಿತಿರು. ಹಾ ಹಾ.
ಹಿರಿತನ ಮಾಡೋದಕ್ಕಪ್ಪ ಬೇಕಪ್ಪ ಮನಿಗಿ, ಸಾಧು ಒಬ್ಬ ಇರ್ಬೇಕು ಊರೂರಿಗೆ.
ಕೀರ್ತನ್ ಹೇಳಕ್ಕ ಹೌದು.
ಪೂರ್ವ ಜನ್ಮದ ಪುಣ್ಯದ ಫಲನೇ ದೊರಿಬೇಕಾದ್ರೆ ಒಬ್ಬ ಗುರು ಬೇಕು ಬೆನ್ನಿಗಿ ಅಂತ.
ತೋರಮ್ಮ. ಹೌದು ಹೌದು ಹೌದು.
ಹಂಗ ಇವತ್ತಿನ ದಿವಸ ನಮ್ಮ ಸುಬ್ಬುಗೌಡ್ರು ಇವತ್ತಿನ ಈ ಜಾತ್ರೆಗೆ ಮುನ್ಮೇಲಿಗಳಾಗಿ ಎಲ್ಲಾದವ್ರ ಧರ್ಮದವರು ಎಲ್ಲಾರನ್ನ ಕರ್ಕೊಂಡು ಇವತ್ತಿನ ಜಾತ್ರೆ ಅವ್ರು ಹಮ್ಮಿಕೊಂಡಾರ ಬಂಧುಗಳೇ.
ಹಾ ಹಾ. ಆಗಿ ಕರಿಕೊಂಡು ಅವ್ರಿಗೊಂದು ಜೋರ ಚಪ್ಪಾಳೆ ಬರ್ಲಿಪ್ಪ.
ಅವ್ರಿಗೆ ತಾವೆಲ್ಲಾರು ಕೂಡಿ ಜೋರಾಗಿ ಒಂದು ಚಪ್ಪಾಳೆ ತಟ್ಟಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಅದ ಬಂಧುಗಳೇ.
ಹೌದು ಹೌದು.
ಅದಕ್ಕ ಈ ಖಂಡೆ ಸಾಹೇಬರು ಇವತ್ತ ಮುತ್ಯಾನ ಕರ್ತೃತ್ವ ಗದ್ದಿಗೆ ನಮ್ಮ ಅನಂತ ಕೋಟಿ ಭಕ್ತಿಯಿಂದ ನಮಸ್ಕರಿಸಿ, ನಮ್ಮ ಸದ್ಗುರು ಆಗಿರ್ತಕ್ಕಂಥ, ನಮ್ಮ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಜತ್ತ ಯಾವ ನಮ್ಮ ಮಹಾರಾಷ್ಟ್ರ ರಾಜ್ಯ
ಹಾ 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 ಹಾ. ನಮಸ್ಕರಿಸುತ್ತ. ಹೌದು. ಹಾ, ಅವ್ರು ಯಾರ್ಯಪ್ಪ ನಿಮಗ? ಹೌದು, ಸೋಲಾಪುರ ಜಿಲ್ಲೆಯ
ದಕ್ಷಿಣ ಸೋಲಾಪುರ ತಾಲೂಕಿನ ಮಂದಲ್ಪುರ ಗ್ರಾಮದಲ್ಲಿ ಜನ್ಮನ್ನು ಎತ್ತಿ ತಾಯಿ ಗಂಗವ್ವ ತಂದೆ ದುಂಡಪ್ಪನ ಉದರದಲ್ಲಿ ಜನಿಸಿ ಬಂದು ಇದೇ ಮೂಲಪೀಠ ಮುಮ್ಮೆಟ್ಟಿ ಗುಡ್ಡದ ಮುತ್ಯಾನ ಎಡಕ ಮಠವನ್ನ ಕಟ್ಟಿ ಸಿದ್ಧರತ್ನ ಪದವಿ ಪಡ್ಕೊಂಡು ಎಲ್ಲಾ ಸಾವಿರಾರು ಮ್ಯಾಳಿಗೆ ಗುರುಗಳಾಗಿ ಕವಿತೆಲ ಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಾಮರ್ಥ್ಯ ಉಳ್ಳಂತ ಮಾತನಾಡುವ ದೇವರು, ನಡೆದಾಡುವ ದೇವರು.
ಹಾ ಜನಿಸಿ ಬಂದಿರುವಂತ ಸಿದ್ಧಾಶ್ರಮವನ್ನು ಕಟ್ಟಿ ಹೌದು ಗುರುಗಳಾಗ್ಯಪ್ಪ. ಹೌದು ಹೌದು
ಯಾಕಪ್ಪ ಅಂದ್ರೆ ನಮ್ಮಲ್ಲಿ ಅಮೋಘ ಸಿದ್ಧ 1700 ಸಿದ್ಧರಿಗೆಲ್ಲ ಅಮೋಘ ಸಿದ್ಧ ಇದೇ ಜಾಗದೊಳಗದಾನ, ಇಂಥ ಸಿದ್ಧರು ಇದೇ ಜಾಗದಾಗ ಅದಾನ ಅಂತೇಳಿ ಹೊರಗೆ ತೋರಿಸಿದವ್ರು ಯಾರಂತ ಕೇಳಿದ್ರೆ ನಮ್ಮ ಸದ್ಗುರು ಮದಗೊಂಡೇಶ್ವರ ಅಪ್ಪಾಜಿ ಅವರು.
ಹೌದು. ಯಾರಿಪ್ಪ ಅವರು? ಹೌದು ಹೌದಪ್ಪ ಹೌದು.
ಆ ಸದ್ಗುರು ಮದಗೊಂಡೇಶ್ವರ ಅಪ್ಪಾಜಿ ಅವರು ಪಾದಕ್ಕೂ ನನ್ನ ಕೋಟಿ ಕೋಟಿ ದೀರ್ಘದಂಡ ಭಕ್ತಿಯಿಂದ ನಮಸ್ಕರಿಸಿ
ನಮಸ್ಕರಿಸುತ್ತಪ್ಪ, ನಮಸ್ಕರಿಸುತ್ತ.
ಈ ಡೊಳ್ಳಿನ ಪದವನ್ನೇ ಕೇಳಿಕೆ ಕೂಡಿರ್ತಕ್ಕಂಥ
ಹಾ, ಏನ್ ಹೇಳ್ತೀರಿ?
ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಯರು, ಗುರು ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಮುದ್ದು ಮಕ್ಕಳು,
ಹೌದು, ಕಲಾ ಪಂಡಿತರು, ಕಲಾ ರಸಿಕರು, ಕಲಾ ಪ್ರೇಮಿಗಳಿಗೆ ಕೂಡ.
ಎಲ್ಲಾ ಕಲಾ ಪ್ರೇಮಿಗಳಾದ್ರೂ ಕೂಡ ನಮ್ಮ ಕೋಣಬಾಗಿ ಅಮೋಘ ಸಿದ್ಧನ ಸಂಘದ ಪರವಾಗಿ ತಮಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹೌದು ಹೌದು ಹೌದು. ಸಲ್ಲಿಸುತ್ತಪ್ಪ, ಸಲ್ಲಿಸುತ್ತ.
ಅದಕ್ಕೆ ಬಂಧುಗಳೇ, ಇಂದಿನ ದಿವಸ ಈ ಖಂಡೆ ಸಾಹೇಬರ ಜಾತ್ರೆಗೋಸ್ಕರವಾಗಿ ಬಹಳಷ್ಟು ಮಂದಿ ನಾವು ನಿಮಗೆ ಗೊತ್ತಿರ್ಲಿಕ್ಕಿಲ್ಲ.
ಏನ್ ಹೇಳ್ತೀರಿಪ್ಪ ಇನ್ನ? ಹಾ ಹಾ ಹೌದು ಹೌದು, ಬಹಳ ನೋಡಿರ್ಲಕ್ಕಿಲ್ವಿ.
ಇಂಡಿ ತಾಲೂಕದೊಳಗ ನಾವು ಈ ಊರಿಗೆ ಬರ್ಬೇಕಾದ್ರೆ ಇಂಡಿ ತಾಲೂಕದಾಗ ಕಾಲಿಟ್ಟು ಬಹಳ ದಿನ ಆಯ್ತು.
ಆದ್ರೂ ಕೂಡ
ಈ ತೆನ್ನಳ್ಳಿ ಗ್ರಾಮಕ್ಕೆ ಬರ್ಬೇಕಾದ್ರೆ ನಾವು ಈ ಫಸ್ಟ್ನೇ ಸಲ ಆಯ್ತು.
ಹೌದು, ಇದೇ ನಮ್ಮ ಫಸ್ಟ್ನೇ ಸಲ ಬರೋದು.
ಯಾಕಂದ್ರೆ ನಮ್ಮ ಗೌಡ್ರು ಹೇಳಿದ್ರು, ಈ ಊರಿಗೆ ಎಲ್ಲಾ ಒಬ್ಬರನ್ನು ಕಲಾವಂತರು ಬಿಟ್ಟಿಲ್ಲತ್ತವ್ರು.
ಹೇಳಿದ್ರು ಹೌದು, ಮೂರ್ ಮೂರ್ ಸಲ ಹಾಡೋಗ್ಯಾರ ಅಂತ ಹೇಳ್ರಿ ದೊಡ್ಡ ದೊಡ್ಡ ಮ್ಯಾಳಗಳು.
ಹಾ, ದೊಡ್ಡ ದೊಡ್ಡ ಕಲಾವಂತರು ಈ ಜಾಗದಾಗ ಮೂರ್ ಮೂರ್ ಸಲ ಹಾಡ್ಯಾರ. ಯಾ ಕಲಾವಂತರು ಈ ಊರಿಗೆ ಬಂದಿಲ್ಲ, ಆ ಕಲಾವಂತರು ಕರ್ಸಿದೀವಿ ಅಂತ ಹೇಳಿದ್ರು ಅವ್ರು.
ಹೌದು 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 ಹೌದು
ಅದಕ್ಕೆ ಬಹಳ ಸಂತೋಷ ಅನಿಸ್ತು ನನಗೆ. ಯಾಕಂದ್ರೆ ಕಲಾವಂತರಲ್ಲಿ ಒಂದು ಅಭಿಮಾನ ಇರ್ತದ, ಅವ್ರ ಊರಿಗೆ ಹೋಗಿ ಹಾಡಬೇಕು ಅನ್ನೋಂಥದ್ದು ಅವರಲ್ಲಿ ಒಂದು ಅಭಿಮಾನ ಇರ್ತದ.
ಹೌದು ಬಂದಿರ್ತದಪ್ಪ. ಹೌದು
ಮತ್ತು ನೀವು ಅಂತ ಕಲಾವಂತರನ್ನ ಕರೆಸಬೇಕು ಅನ್ನೋದು ನಿಮ್ಮಲ್ಲಿ ಅದೊಂದು ಬಳಕ.
ಹೌದು, ಭಾವದ
ಈ ಹಾಡಿಕೆ ಹೆಂಗ ನಡೀತಾವಂದ್ರ ದೇವರ ಮನಸ್ಸಿನಾಗೂ ಬರಬೇಕು, ಭಕ್ತರ ಮನಸ್ಸಿನಾಗೂ ಬರಬೇಕು.
ಹೆಂಗಪ್ಪ? ಹಾ ಹಾ ಏನತ್ತ
ಯಾಕಂದ್ರೆ ನಾ ಇಂಥ ಅಲ್ಲಿ ಹೋಗಿ ನಾ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಮನಸ್ಸಿನಾಗ ಬತ್ತಪ್ಪ ಅಂದ್ರ ಅದು ಆಗ್ಲಕ್ಕ ಸಾಧ್ಯದ.
ಅದು ಆಗ್ಲಕ್ ಸಾಧ್ಯದ. ಹೌದು
ನಿಮ್ಮದು ದೇವ್ರದು ಭಕ್ತರದು ಮನಸ್ಸು ಒಂದಾಯ್ತಿಲೋ ಅಲ್ಲಿ ಕಾರ್ಯಕ್ರಮ ನಡೀತಿರ್ತದ,
ಹೌದು ಹಾ ಹಾ ಜಾತ್ರಿ ನಾಟಕಗಳು ಆಟ ಥಿಯೇಟರ್ಗಳು ನಡೀತಾವ.
ನಡೀತಾವ. ನಮ್ಮದು ಜತ್ ತಾಲೂಕಾ, ಸಾಂಗ್ಲಿ ಜಿಲ್ಲಾ,
ಹೌದು, ಕೋಣಬಾಗಿ.
ಕೋಣಬಾಗಿ ಗ್ರಾಮ,
ಹೌದು, ಇದು ಅಮೋಘ ಸಿದ್ದೇಶ್ವರ ಮೇಳ.
ಅಮೋಘ ಸಿದ್ದೇಶ್ವರ ಗಾಯನ ಸಂಘ.
ಮತ್ತ
ಇದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಾ ತೆನ್ನಳ್ಳಿ ಗ್ರಾಮದ ನಮ್ಮ ಬೀರಲಿಂಗೇಶ್ವರ ಗಾಯನ ಸಂಘ
ಹೌದು ಹೌದು ಹಾ ಹಾ ನಮ್ಮ ಹೌದಪ್ಪ.
ಅಥವಾ ಜನಿವಾರ ಸಿದ್ಧನ ಗಾಯನ ಸಂಘ, ಎಲ್ಲ ಒಂದೇ.
ಹೌದು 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 ಹಾ
ಬೀರ ಸಿದ್ಧ, ರೇವಣ ಸಿದ್ಧ, ಜನಿವಾರ ಸಿದ್ಧ ಎಲ್ಲ ನಮ್ಮ ಹಾಲು ಮತ್ತು ದೇವರಿ ಅದಾವು.
ಹೌದು ಹೌದು ಹೌದು.
ಮಾಲಿಂಗೇಶ್ವರ.